ಶಾಲಾ ಮುಖ್ಯ ಶಿಕ್ಷಕ ಮುಸ್ಲಿಂ ಎಂಬ ಕಾರಣಕ್ಕೆ ಆತನನ್ನ ಶಾಲೆಯಿಂದ ಎತ್ತಂಗಡಿ ಮಾಡಿಸಬೇಕು ಎಂದು ಶಾಲೆಯ ಆವರಣದಲ್ಲಿದ್ದ ಮಕ್ಕಳು ಕುಡಿಯುವ ನೀರಿನ ಟ್ಯಾಂಕ್ಗೆ ಅಪ್ರಾಪ್ತ ಮಗುವಿನ ಕಡೆಯಿಂದಲೇ ವಿಷ ಪ್ರಾಶನ ಮಾಡಿಸಿದ ಘಟನೆ ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಹುಲಿಕಟ್ಟೆ ಗ್ರಾಮದಲ್ಲಿ ನಡೆದಿದೆ. ಹುಲಿಕಟ್ಟಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 41 ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಮುಖ್ಯ ಶಿಕ್ಷಕ ಸುಲೇಮಾನ್ ಗೋರಿ ನಾಯಕ್ ಹಾಗೂ ಮತ್ತೋರ್ವ ಮೇಷ್ಟ್ರು ಕೆಲಸ ಮಾಡ್ತಿದ್ದಾರೆ. ಸುಲೇಮಾನ್ ಗೋರಿ ನಾಯಕ್ ಕಳೆದ 13 ವರ್ಷಗಳಿಂದ ಒಂದೇ ಶಾಲೆಯಲ್ಲೇ ಕೆಲಸ ಮಾಡುತ್ತಿದ್ದ ಎಂಬ ಕಾರಣ ಹಾಗೂ ಆತ ಮುಸ್ಲಿಂ ಸಮುದಾಯಕ್ಕೆ ಸೇರಿದವ ಎಂದು ಈ ಕಾರಣಕ್ಕೆ ಆತನನ್ನ ಶಾಲೆಯಿಂದ ಎತ್ತಂಗಡಿ ಮಾಡಿಸಬೇಕು ಎಂದು ಸಾಗರ್ ಪಾಟೀಲ್ ಪ್ಲಾನ್ ಮಾಡಿ ಕೃಷ್ಣ ಪಾಟೀಲ್ ಎಂಬಾತನನ್ನ ಬ್ಲಾಕ್ ಮೇಲ್ ಮಾಡಿ ಮನವಳ್ಳಿಯಿಂದ ಕೀಟನಾಶಕ ತರಿಸಿ ಮಾಜಾ ಬಾಟಲ್ನಲ್ಲಿ ವಿಷ ಬೆರೆಸಿ ಅಪ್ರಾಪ್ತ ಮಗುವನ್ನ ಬಳಸಿಕೊಂಡು ನೀರಿನ ಟ್ಯಾಂಕ್ಗೆ ವಿಷ ಬೆರೆಸಿದ್ದಾರೆ. ಕೃಷ್ಣ ಮಾದರ್ ಅದೇ ಗ್ರಾಮದ ಅನ್ಯ ಜಾತಿಯ ಯುವತಿಯನ್ನ ಪ್ರೀತಿಸುತ್ತಿದ್ದ. ತಾನು ಹೇಳಿದ ಕೆಲಸವನ್ನ ಮಾಡದಿದ್ರೆ ನೀನು ಅನ್ಯ ಜಾತಿಯ ಹುಡುಗಿಯ ಪ್ರೀತಿಸುತ್ತಿರುವ ವಿಚಾರವನ್ನ ಊರಿಗೆಲ್ಲ ಪುಕಾರ ಮಾಡುತ್ತೇನೆ ಎಂದು ಬ್ಲಾಕ್ ಮೇಲ್ ಮಾಡಿದ್ದ. ಹೀಗಾಗಿ ಕೃಷ್ಣ ಮಾದಾರ್ ತನ್ನ ಸ್ನೇಹಿತ ನಾಗನಗೌಡ ಪಾಟೀಲ್ ಜೊತೆ ಸೇರಿ ಕೃತ್ಯ ಮಾಡಲು ಸಜ್ಜಾಗಿರುತ್ತಾರೆ. ಮುನವಳ್ಳಿಯಿಂದ ವಿಷ ತೆಗೆದುಕೊಂಡು ಬಂದು ಅದೇ ಶಾಲೆಯ ಮಗುವಿಗೆ 500 ರೂಪಾಯಿ ದುಡ್ಡು ನೀಡಿ, ಅದು ಅಲ್ಲದೆ ತಿನ್ನಲು ಕುರುಕುರೆ ಹಾಗೂ ಚಾಕ್ಲೇಟ್ ನೀಡಿ ನೀರಿನ ಟ್ಯಾಂಕ್ಗೆ ಹಾಕುವಂತೆ ಹೇಳಿದ್ದಾರೆ. ಕೃಷ್ಣ ಮಾದಾರ್ ಹಾಗೂ ನಾಗನಗೌಡ ಹೇಳಿದಂತೆ ಆ ಅಪ್ರಾಪ್ತ ಮಗು ನೀರಿನ ಟ್ಯಾಂಕ್ಗೆ ವಿಷ ಬೆರೆಸಿತ್ತು. ವಿಷ ಬೆರೆಸಿದ ನಂತರ ಮಕ್ಕಳು ಅದೇ ನೀರು ಕುಡಿದು ಜುಲೈ 14ರಂದು ಅಸ್ವಸ್ಥರಾಗಿದ್ರು. ಅಸ್ವಸ್ಥರಾದ 11 ಮಕ್ಕಳನ್ನ ಕೂಡಲೇ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗಿದ್ದು, ಸದ್ಯ ಮಕ್ಕಳು ಚೇತರಿಸಿಕೊಂಡಿದ್ದಾರೆ. ಸದ್ಯ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿ ಸಾಗರ್ ಪಾಟೀಲ್, ಕೃಷ್ಣ ಮಾದಾರ್ ಹಾಗೂ ನಾಗನಗೌಡ ಪಾಟೀಲರನ್ನ ಬಂಧಿಸಿದ್ದಾರೆ. ಈ ಕುರಿತು ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ಮಾಧ್ಯಮಗಳಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಮಾಹಿತಿ ನೀಡಿದರು.
ಲೈಕ್ ಮೈಂಡೆಡ್ ಅನ್ನೋದಕ್ಕಿಂತ ಇವನು ಸಾಗರ್ ಪಾಟೀಲ್ ಅವ್ರನ್ನ ಯಾವುದೋ ಒಂದು ರಹಸ್ಯವನ್ನ ತನ್ನ ಹತ್ರ ಇಟ್ಕೊಂಡು ಅವನ್ನ ಕೃಷ್ಣ ಮಾದರ್ನಿಗೆ ಬ್ಲ್ಯಾಕ್ ಮೇಲ್ ಮಾಡಿ, ಈ ರೀತಿ ಮಾಡದೇ ಇದ್ರೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಅವನಿಗೆ ಹೆದರ್ಸ್ಬಿಟ್ಟು ಮಾಡಿರ್ತಕ್ಕಂಥದ್ದು ನಮಗೆ ಕಂಡು ಬಂದಿರತಕ್ಕಂಥ ಅಂಶ.
ಫ್ರೆಂಡ್ಸ್ ಅಷ್ಟೇ, ನಿಮಗೆ ಪರಿಚಿತರ ಅಷ್ಟೇ ಸರ್, ಫ್ರೆಂಡ್ಸ್ ಅನ್ನೋದು.
ಈಗ ಸಾಗರ್ ಪಾಟೀಲ್ನ ರಿಲೇಟಿವ್ ಇವನು ನಾಗನಗೌಡ ಪಾಟೀಲ್. ಸಾಗರ್ ಪಾಟೀಲ್ನ ಡ್ರೈವರು ಕೃಷ್ಣ ಮಾದರ್. ಸೊ ಇಲ್ಲಿ ಹತ್ತಿರದ ಒಂದು ಸಂಬಂಧ ಇರುವಂಥದ್ದು ನಾವು ಕಾಣ್ಬೋದು. ಆದರೆ ಕೃಷ್ಣ ಮಾದರ್ ಮತ್ತು ನಾಗನಗೌಡ ಪಾಟೀಲ್ ಜಸ್ಟ್ ಫ್ರೆಂಡ್ಸ್.
ಈ ಬ್ಯಾಕ್ಗ್ರೌಂಡ್ ಯಾವ ಸಂಘಟನೆ?
ಇದ್ರ ಜೊತೆ ಮತ್ತೆ ಯಾರಾದ್ರೂ ಇದ್ದಾರೆ ಸರ್? ಇದ್ರ ಮೂರು ಬಿಟ್ಟು ಮತ್ತೆ
ಯಾರಾದ್ರೂ ಇದ್ದಾರೆ?
ನಮಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಇವರು 3 ಜನ ಕಂಡು ಬಂದಿರತಕ್ಕಂಥದ್ದು, ಮತ್ತೆ ಈಗಾಗಲೇ ಹೇಳಿದ ಹಾಗೆ ಒಬ್ಬ ಅಮಾಯಕ ಅಪ್ರಾಪ್ತ ಬಾಲಕನ್ನ ತಮ್ಮ ಕೃತ್ಯಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು. ನಮ್ಮ ತನಿಖೆಯಲ್ಲಿ ಆ ಅಪ್ರಾಪ್ತ ಬಾಲಕನ ದುರುದ್ದೇಶ ಯಾವುದೂ ಕಂಡು ಬರದೇ ಇರೋದ್ರಿಂದ ಮತ್ತೆ ಕಾನೂನಿನ ಪ್ರಕಾರ ಆ ಮಗುವಿಗೆ ನಾವು ಏನು ಕಾನೂನು ಪ್ರಕಾರ ಅವರಿಗೆ ಒಂದು ಸಹಾಯ ಮಾಡಲಿಕ್ಕೆ ಆಗ್ತಾ ಇದೆಯೋ ಆ ರೀತಿ ಕಾನೂನಿನ ಅಡಿಯಲ್ಲಿ ಆ ಮಗುವನ್ನು ನಾವು ಈ ಕೃತ್ಯದ ಸಾಕ್ಷಿದಾರನಾಗಿ ಬಳಸ್ಕೊಂಡಿದೆ ಹೊರತು ಆ ಮಗುವನ್ನು ನಾವು ಈ ಕೃತ್ಯದಲ್ಲಿ ಆರೋಪಿಯನ್ನಾಗಿ ನಾವು ತೋರಿಸ್ಕೊಂಡಿರೋದಿಲ್ಲ.
Vinod Kolkar, KMM Kannada news, Belagavi.